ಮೀಸಲಾತಿ ಅನುಷ್ಠಾನ ಆಗುವವರೆಗೂ ಬ್ಯಾಕ್ಲಾಗ್ ಹುದ್ದೆಯನ್ನು ತುಂಬಂಗಿಲ್ಲ, ಬಡ್ತಿಯಲ್ಲಿ ಮೀಸಲಾತಿ ಕೊಡಂಗಿಲ್ಲ, 35,000 ಹುದ್ದೆಗಳನ್ನು ಕೂಡ ತುಂಬುವಾಗಿಲ್ಲ. ಈ ಒಂದು ಅವಧಿಯಲ್ಲಿ ಏನಾದ್ರೂ ಏಜ್ ಆಗ್ತೈತೆ ಅನ್ನೋದಾದ್ರೆ ಈ ಹುಡುಗರು, ಯಾಕಂದ್ರೆ ಈಗ 8 ತಿಂಗಳಿಂದ ಏಜ್ ಆಗ್ತೈತೆ ಅಂದ್ರೆ ಒಂದು ವರ್ಷ ಎಕ್ಸ್ಟೆಂಡ್ ಮಾಡಿ. ನಮ್ಮ ಹುಡುಗರು ಇರ್ಬೋದು, ಬೇರೆ ಹುಡುಗರು ಕೂಡ ಇರ್ಬೋದು, ನಿರುದ್ಯೋಗಿಗಳು ಯಾರಿಗೂ ಕೂಡ ತೊಂದರೆ ಆಗಬಾರ್ದು. ಅದರಿಂದ ಒಂದು ವರ್ಷ ವಯೋಮಿತಿಯನ್ನ ವಿಸ್ತರಣೆ ಮಾಡಿ. ಅಕಸ್ಮಾತ್ ಈ ಅವಧಿಯಲ್ಲಿ ಹಾಕ್ಲಿಕ್ಕೆ ಆಗದೆ ಇರ್ತಕ್ಕಂಥವ್ರು ಉದ್ಯೋಗದಿಂದ ವಂಚಿತರಾಗಬಾರ್ದು. ಈ ಕಾರಣದಿಂದ ನಾವು ಮಾಡಿದ್ವಿ.
ವರದಿ ಕೊಟ್ಟಿದ್ದೀನಿ. ಸರ್ಕಾರ ಇದ್ರ ಮೇಲೆ ಏನ್ ತೀರ್ಮಾನ ತಗೊಳುತ್ತೆ ಇವತ್ತು ನೋಡೋಣ. ಸರ್ಕಾರ ತೀರ್ಮಾನದ ಮೇಲೆ ನಾವು ಮುಂದಿನ ಕ್ರಮ.
ನಾಗಮೋಹನ್ ದಾಸ್ ಅವರ ಈ ಮಧ್ಯಂತರ ವರದಿಯನ್ನು ನಮ್ಮ ಸಚಿವ ಸಂಪುಟ ಒಪ್ಪಿಗೆ ನೀಡಿದೆ.
ಎಲ್ಲರಿಗೂ ನಮಸ್ತೆ, ಹೇಗಿದ್ದೀರಾ? ನಿನ್ನೆ ಹೇಳ್ದಂಗೆ ಸೇಮ್ ಟೈಮ್ಗೆ ಮೀಟ್ ಆಗ್ತೀನಿ ಅಂತಕ್ಕಂಥ ನಿಮಗೆ ಮಾತು ಕೊಟ್ಟಿದ್ದೆ. ಅದೇ ಮಾತಿಗೆ ತಕ್ಕಂತೆ ನಾವು ಇವತ್ತು ನಿಮ್ಮ ಮುಂದೆ ಬಂದಿದ್ದೀವಿ. ಇವತ್ತಿನ ವಿಷಯ ನಿಮ್ಮೆಲ್ರಿಗೂ ಗೊತ್ತೇ ಇದೆ. ಏನಪ್ಪ ಅಂತ ಹೇಳಿದ್ರೆ, ನಿನ್ನೆ ನಾವು ಒಳ ಮೀಸಲಾತಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಒಂದು ಸೆಷನ್ನ, ಒಂದು ಅತಿ ಸುದೀರ್ಘವಾದಂತಹ 40ರಿಂದ 45 ನಿಮಿಷ, I think 45 ನಿಮಿಷದ ಸೆಷನ್ನ ಮಾಡಿದ್ವಿ. ಸೊ ಅದಕ್ಕೆ ನೀವು ತುಂಬಾ ಒಂದು ನಿಮ್ಮ ಪ್ರೀತಿಯನ್ನು ತೋರಿಸಿದ್ದೀರಾ, ಅರ್ಥ ಆಯ್ತಾ? Thank you so much. So ನಿಮಗೆ ನಮ್ಮ ಚಾನಲ್ನಲ್ಲಿ ತುಂಬ ಇನ್ಫಾರ್ಮೇಟಿವ್ ಆಗಿರ್ತಕ್ಕಂಥ ಕಂಟೆಂಟ್ ಸಿಗ್ತಾ ಇರುತ್ತೆ, ಅದು ನಿಮಗೂ ಗೊತ್ತಿದೆ. ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಇದರಿಂದ ನಮಗೆ ಮೋಟಿವೇಶನ್ ಸಿಗುತ್ತೆ. ಗೆಳೆಯರೇ, ಏನಪ್ಪ ಅಂತ ಹೇಳಿದ್ರೆ, ನಾವು ಒಂದು ಮೇಜರ್ ಆಗಿರ್ತಕ್ಕಂಥ ಸ್ಟೆಪ್ಸ್ನ ತೊಗೊಂಡಿದ್ದೀವಿ. ಆ್ಯಸ್ ಯೂಶುವಲ್ ಪ್ರತಿದಿನ ನಾವು ನಿಮ್ಮ ಜೊತೆ ಇದರ ಬಗ್ಗೆ ಡಿಸ್ಕಸ್ ಮಾಡ್ತಾನೇ ಇದ್ದೀವಿ. ಸೊ ಏನಪ್ಪ ಅಂತ ಹೇಳಿದ್ರೆ, ನಾವು ಒಂದು ಹೊಸ ಚಾನಲ್ನ ಕ್ರಿಯೇಟ್ ಮಾಡಿದ್ದೀವಿ. ಅದೇನಪ್ಪ ಅಂದರೆ ಜಾಬ್ ಕಾರ್ಟ್ ಅಂತ. ಅದರ ಲಿಂಕ್ ಈ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ. ಅದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ, ಸೊ ಯಾರೆಲ್ಲ ಸರ್ಕಾರಿ ನೌಕರಿಗಳಿಗೆ ಪ್ರಿಪೇರ್ ಆಗ್ತಾ ಇದ್ದೀರೋ ಅವ್ರಿಗೆ ನಮ್ಮ ಚಾನಲ್ಲು ತುಂಬಾ ಸಹಾಯ ಆಗ್ತಾ ಇದೆ ಅಂತ ಅಂದ್ಕೊತೀವಿ. ಅದೇ ರೀತಿ ಪ್ರೈವೇಟ್ ಸೆಕ್ಟರಲ್ಲಿ ಒಂದು ಉನ್ನತವಾಗಿರ್ತಕ್ಕಂಥ ದರ್ಜೆಯ ಜಾಬ್ಗಳು ಯಾವ್ಯಾವು ಅಂತ ಹೇಳಿದ್ರೆ, high paying salaries, IT jobs, information ಟೆಕ್ನಾಲಜಿಗೆ ಸಂಬಂಧಪಟ್ಟಿರ್ತಕ್ಕಂಥ ಜಾಬ್ಸ್ನ ಸೊ ಯಾವ ರೀತಿ ಕ್ರ್ಯಾಕ್ ಮಾಡ್ಬೋದು, ರೆಸ್ಯೂಮೆಯಿಂದ ಹಿಡಿದು ಅಡ್ವಾನ್ಸ್ ಲೆವೆಲ್, ಓಕೆ, ಎಲ್ಲನೂ ಮಾಹಿತಿ ಇಲ್ಲಿ ನಿಮಗೆ ಸಿಗುತ್ತೆ ಈ ಚಾನಲ್ನಲ್ಲಿ. ಅಪ್ಕಮಿಂಗ್ ಡೇಸ್ನಲ್ಲಿ ಇದರಲ್ಲಿ ಸೊ ಒಳ್ಳೆ ಒಳ್ಳೆ ಸೆಷನ್ಸು, ಉನ್ನತವಾಗಿರ್ತಕ್ಕಂತಹ ಸೊ ಈ ಸೆಕ್ಟರ್ನಲ್ಲಿ ಅತ್ಯಂತ ಪರಿಣಿತಿಯಿಂದ ವರ್ಷಾನುಗಟ್ಲೆಯಿಂದ 7 ವರ್ಷ 8 ವರ್ಷದಿಂದ ಪರಿಣಿತಿಯನ್ನು ಹೊಂದಿರತಕ್ಕಂತಹವರು ಬಂದು ಇದರಲ್ಲಿ ನಿಮಗೆ ಗೈಡ್ ಮಾಡ್ತಾರೆ. ಸೊ ಯಾವ ರೀತಿ ಸೊ ಹೇಳ್ದಲ್ಲಾಗಲೇ ರೆಸ್ಯೂಮೆಯಿಂದ ಹಿಡಿದು ಅಡ್ವಾನ್ಸ್ ಲೆವೆಲ್ವರೆಗೂ ಇಂಟರ್ವ್ಯೂ ಯಾವ ರೀತಿ ಕ್ರ್ಯಾಕ್ ಮಾಡಬೇಕು, ಎಲ್ಲ ಸಾಫ್ಟ್ ಸ್ಕಿಲ್ಸ್ ಎಲ್ಲ ಇದರಲ್ಲಿ ಸಿಗ್ತಾ ಇರುತ್ತೆ. ಸೊ IT hubs ಆಗಿರ್ತಕ್ಕಂಥ ಬೆಂಗಳೂರಾಗಲಿ, ಚೆನ್ನೈ ಆಗಲಿ, ಪುಣೆ ಆಗಿರಲಿ, ಹೈದರಾಬಾದ್ ಆಗಿರಲಿ, ಪ್ರತಿಯೊಂದು ಕಡೆಯೂ ಜಾಬ್ಸ್ಗೆ ಯಾವ ರೀತಿ ಅಪ್ಲೈ ಮಾಡಬೇಕು, ಯಾವ ರೀತಿ ಸಕ್ಸಸ್ ಪಡ್ಕೋಬೇಕು ಅಂತ ಪ್ರತಿಯೊಂದನ್ನು ಇದರಲ್ಲಿ ಗೈಡ್ ಮಾಡ್ತಾರೆ. ಸೊ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಚಾನಲ್ನ ಲಿಂಕ್ ಈ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಹಾಕಿರ್ತೀವಿ. ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಇದರಿಂದ ಪ್ರತಿಯೊಬ್ಬರಿಗೂ ಜಾಬ್ ಸಿಗುತ್ತೆ. ಸೊ ಜಾಬ್ ಸಿಕ್ಕಿದ್ರೆ ಖಂಡಿತವಾಗಿಯೂ ನಮ್ಮ ದೇಶ ಒಂದು ಹೆಜ್ಜೆ ಮುಂದೆ ಹೋಗಲಿಕ್ಕೆ ನಾವು ನಮ್ಮದು ಒಂದು ಸಣ್ಣದಾಗಿರ್ತಕ್ಕಂತಹ ಸೊ ಒಂದು ಕಾಂಟ್ರಿಬ್ಯೂಷನ್ ನಾವೆಲ್ಲೂ ತೋರಿಸೋಣ. ಸೊ ಎಲ್ಲರಿಗೂ ಅವಶ್ಯಕತೆ ಇರ್ತಕ್ಕಂತಹ ವ್ಯಕ್ತಿಗಳಿಗೆ ಜಾಬ್ನ ಸೊ ಪಡ್ಕೊಳ್ಳೋದ್ರಲ್ಲಿ ನಾವು ಸಹಾಯ ಮಾಡೋಣ. ಒಂದು ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಚಾನಲ್ನಿಂದ ನಿಮಗೆ ಉತ್ತಮವಾಗಿರ್ತಕ್ಕಂತಹ ಕಂಟೆಂಟ್ ಸಿಗ್ತಾ ಇದೆ, ಎಫೆಕ್ಟಿವ್ ಆಗಿರ್ತಕ್ಕಂಥ ಕಂಟೆಂಟ್ ಸಿಗ್ತಾ ಇದೆ ಅನ್ಸಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ KSP ಟ್ಯುಟೋರಿಯಲ್ಸ್ನ. ಸೊ ಅಪ್ಕಮಿಂಗ್ ಡೇಸ್ನಲ್ಲಿ ನೀವು ರೆಗ್ಯುಲರ್ ಬೇಸಿಸ್ನಲ್ಲಿ ಉತ್ತಮವಾಗಿರ್ತಕ್ಕಂತಹ ಕಂಟೆಂಟ್ನ ನೀವು ನಮ್ಮ ಚಾನಲ್ನಲ್ಲಿ ಸೆಷನ್ಸ್ನ ನಿರೀಕ್ಷಿಸಬಹುದು. ಅರ್ಥ ಆಯ್ತಾ? ಹಾಗಾದರೆ ಬನ್ನಿ ಗೆಳೆಯರೆ, ಸ್ಟಾರ್ಟ್ ಮಾಡೋಣ ಇವತ್ತಿನ ಈ ಸೆಷನ್. ನೋಡಿ, ಮನುಷ್ಯರಲ್ಲಿ ಪರಿಪೂರ್ಣತೆಯನ್ನು ಹಿಗ್ಗಿಸುವುದೇ ಶಿಕ್ಷಣ. ಸೊ ಶಿಕ್ಷಣ ಇಲ್ಲ ಅಂದರೆ ಬದುಕೋದಕ್ಕೆ ಸಾಧ್ಯನೇ ಇಲ್ಲ ಫ್ರೆಂಡ್ಸ್. ಅದು ಈಗಿನ ಜನ್ರೇಷನಲ್ಲಿ, ಈಗಿನ ಕಾಲದಲ್ಲಿ ವಿತೌಟ್ ಎಜುಕೇಷನ್ ಸೊ ನಾವು ಬದುಕೋದಕ್ಕೆ ಆಗೋದಿಲ್ಲ. ಸೊ ಶಿಕ್ಷಣ ಒಂದಿದ್ದರೆ ಸೊ ಮನುಷ್ಯನನ್ನು ಪರಿಪೂರ್ಣವಾಗಿಸುತ್ತೆ. ಯಾವ ರೀತಿ? ಸೊ ತನ್ನ ಜೀವನದ ಮೌಲ್ಯಗಳನ್ನು ತಿಳಿಸ್ಕೊಡುತ್ತೆ, ತನ್ನ ಲೈಫ್ ಸ್ಟೈಲ್ನ ಇನ್ಕ್ರೀಸ್ ಮಾಡ್ಕೊಳ್ಳಿಕ್ಕೆ ಸಹಾಯ ಮಾಡುತ್ತೆ. ಸೊ ಮತ್ತು ಸೊ ಯಾವುದೇ ರೀತಿಯಾದಂತಹ ಶೋಷಣೆಗೆ ಒಳಗಾಗದಂತೆ ಸೊ ಕಾಪಾಡುತ್ತೆ ಶಿಕ್ಷಣ. ಪ್ರತಿಯೊಂದು ರೀತಿಯಲ್ಲೂ ಶಿಕ್ಷಣವು ನಿಮಗೆ ಬೆನ್ನೆಲುಬಾಗಿ ನಿಲ್ಲುತ್ತೆ. ಸೊ ಅದಕ್ಕೋಸ್ಕರ ಶಿಕ್ಷಣದ ಮಹತ್ವ ತುಂಬಾ ಇದೆ ಒಬ್ಬ ವ್ಯಕ್ತಿಯ ವೈಯಕ್ತಿಕ ಸೊ ಅಭಿವೃದ್ಧಿಯಲ್ಲಿ. ನಿಮ್ಮ ಸುತ್ತಮುತ್ತ ಇರ್ತಕ್ಕಂಥವ್ರಿಗೆ, ಒಂದು ಚಿಕ್ಕ ಮಕ್ಕಳಾಗಿರಲಿ, ಯಾರೇ ಆಗಿರಲಿ, ಎಸ್ಪೆಷಲಿ ಚಿಕ್ಕ ಮಕ್ಕಳಿಗೆ ಅವರು ಶಿಕ್ಷಣದಿಂದ ವಂಚಿತರಾಗಿದ್ದರೆ ಅದು ಆಸ್ ಎ ಎಜುಕೇಟೆಡ್ ನಿಮ್ಮ ಜವಾಬ್ದಾರಿಯಾಗಿರುತ್ತೆ. ಅವ್ರಿಗೆ ಶಾಲೆಗೆ ಕಳಿಸೋದಕ್ಕೆ ಸರ್ಕಾರಗಳು ಹಲವಾರು ರೀತಿಯಾದಂಥ ಕ್ರಮಗಳು ತಗೊತಾ ಇದೆ. ಬಟ್ಟು ನಮ್ಮ ಕೈಯಲ್ಲಾದಷ್ಟು ನಾವು ಅಂಥ ಮಕ್ಕಳಿಗೆ ಸೊ ಶಿಕ್ಷಣ ಶಾಲೆಗೆ ಕಳಿಸ್ಬೇಕಷ್ಟೇ. ಅವ್ರಿಗೆ ಒಂದು ಮೋಟಿವೇಶನ್ ಮಾಡಿ ಶಾಲೆಗೆ ಕಳಿಸುವಂತೆ ಅವ್ರ ಪೇರೆಂಟ್ಸ್ಗೆ ಮತ್ತು ಅವ್ರಿಗೆ ಇಷ್ಟು ಮಾಡಿ ಫ್ರೆಂಡ್ಸ್, ನಿಮಗೆ ತುಂಬಾ ಒಂದು ನಾಳೆ ದಿನ ಅವರು ಗ್ರೋ ಆದರೆ ನಿಮಗೆ ಒಂಥರ ತುಂಬಾ ರೆಸ್ಪೆಕ್ಟ್ ಕೊಡ್ತಾರೆ. ರೆಸ್ಪೆಕ್ಟ್ ಕೊಡೋದು ಸೆಕೆಂಡ್ರಿ, ನಮ್ಮ ದೇಶವನ್ನು ಕಂಪ್ಲೀಟಾಗಿ ಸೊ 100% ಸೊ ಲಿಟ್ರಸಿಯಾಗನ್ನಾಗಿ ಮಾಡ್ಬೋದು.
ಸೊ ಒಬ್ಬೊಬ್ಬರು ನಾವು ಮನಸ್ಸು ಮಾಡಿದ್ದೀವಿ ಅಂದರೆ ಎಷ್ಟೋ ಜನ ಮಕ್ಕಳಿಗೆ ಸೊ ಶಿಕ್ಷಣ ಕೊಡ್ಸೋಕ್ಕೆ ಮನಿ ಖರ್ಚು ಮಾಡಿ, ದುಡ್ಡು ಖರ್ಚು ಮಾಡಿ ಅಂತ ಹೇಳ್ತಿಲ್ಲ. ಸೊ ಅವ್ರಿಗೆ ಒಂಥರ ಸೊ ಅವ್ರ ತಂದೆ ತಾಯಿಗೆ ಮೋಟಿವೇಟ್ ಮಾಡಿ ಆ ಮಕ್ಕಳಿಗೆ ಸೊ ಸ್ಕೂಲ್ಗೆ ಹೋಗೋ ಥರ ಮಾಡೋದು ನಮ್ಮೆಲ್ಲರ ಆಸ್ ಎ ಎಜುಕೇಟೆಡ್ಸ್ ನಮ್ಮೆಲ್ಲರ ಕರ್ತವ್ಯ ಆಗಿರುತ್ತೆ. ಸೊ ಹಾಗಾದರೆ ಬನ್ನಿ ಗೆಳೆಯರೇ, ಸ್ಟಾರ್ಟ್ ಮಾಡೋಣ ಇವತ್ತಿನ ಈ ಸೆಷನ್. ಇವತ್ತಿನ ಈ ಸೆಷನ್ನಲ್ಲಿ ನಾವು ಹೇಳ್ದಂಗೆ ಇವತ್ತಿನ ಈ ಸೆಷನ್ನಲ್ಲಿ ನಿನ್ನೆ ಬಂದಿರತಕ್ಕಂತಹ ಮಧ್ಯಂತರ ವರದಿ, ಇಂಟರ್ಮ್ ರಿಪೋರ್ಟ್ ಅಂತಕ್ಕಂಥದ್ದು ಬಂದಿದೆ ಇಂಟರ್ನಲ್ ರಿಸರ್ವೇಷನ್ಗೆ ಸಂಬಂಧಪಟ್ಟಂತೆ. ಸೊ ಹಾಗಾದರೆ ಆ ವರದಿನಲ್ಲಿ ಏನೆಲ್ಲ ಶಿಫಾರಸುಗಳಿದೆ ಒಂದೊಂದನ್ನೇ ಕ್ಲೀನಾಗಿ ನಿಮ್ಮ ಮುಂದೆ ನಾವು ಚರ್ಚೆ ಮಾಡ್ತೀವಿ. ಹಾಗಾದರೆ ಬನ್ನಿ ಗೆಳೆಯರೇ, ಸ್ಟಾರ್ಟ್ ಮಾಡೋಣ ಇವತ್ತಿನ ಈ ಸೆಷನ್. ಸೊ ಫಸ್ಟ್ ಆ ವರದಿಯಲ್ಲಿರ್ತಕ್ಕಂತಹ ಶಿಫಾರಸುಗಳು ಎಷ್ಟು ಅಂತ ನೋಡೋದಾದರೆ, ಆ ವರದಿಯಲ್ಲಿ ನಿನ್ನೆ ಬಂದಿರತಕ್ಕಂತಹ ವರದಿನಲ್ಲಿ 4 ಶಿಫಾರಸುಗಳಿದೆ. ಎಷ್ಟಿದೆ? 4 ಶಿಫಾರಸುಗಳಿದೆ, 4. ಆ 4 ಶಿಫಾರಸುಗಳು. ಹಾಗಾದರೆ ಆ 4 ಶಿಫಾರಸುಗಳಾದರೂ ಯಾವ್ಯಾವು ಅಂತ ನೋಡೋದಾದರೆ, ಅದರಲ್ಲಿ ಮೊದಲನೇ ಶಿಫಾರಸ್ಸೆ ಏನಪ್ಪ ಅಂತ ಹೇಳಿದ್ರೆ, ಸೊ SC ಪರಿಶಿಷ್ಟ ಜಾತಿಯ ಉಪಜಾತಿಗಳ ವರ್ಗೀಕರಣಕ್ಕೆ. ಸೊ ನೋಡಿ, SCಯ ಉಪಜಾತಿಗಳ ವೈಜ್ಞಾನಿಕ ಏನಪ್ಪ ಅಂತ ಹೇಳಿದ್ರೆ, ವೈಜ್ಞಾನಿಕ ವರ್ಗೀಕರಣಕ್ಕೆ ಹೊಸದಾಗಿ ಸಮೀಕ್ಷೆಯನ್ನು ನಡೆಸಬೇಕಾಗುತ್ತೆ ಅಂತಕ್ಕಂಥದ್ದು. ಸೊ ಹೊಸ ಸಮೀಕ್ಷೆ ನಡೆಸಬೇಕಾಗುತ್ತೆ, ವರ್ಗೀಕರಣಕ್ಕೆ ಹೊಸ ಸಮೀಕ್ಷೆ ನಡೆಸಿ ಅಂತಕ್ಕಂಥದ್ದು ಮೊದಲನೇ ಶಿಫಾರಸ್ಸು ಇವ್ರದ್ದು, ನಿನ್ನೆ ಕೊಟ್ಟಿರ್ತಕ್ಕಂತಹ ಮಧ್ಯಂತರ ವರದಿದು. ಅರ್ಥ ಆಯ್ತಾ? ಸಮೀಕ್ಷೆ ನಡೆಸಬೇಕು. ಸೊ ಇದು ಮೊದಲನೆಯ ಶಿಫಾರಸು ಆಗಿರುತ್ತೆ. ಸೊ ಹೊಸ ನೆಕ್ಸ್ಟ್ ಶಿಫಾರಸು ಅಂತ ಏನಪ್ಪ ಅಂತ ಹೇಳಿದ್ರೆ, ಎರಡನೇ ಶಿಫಾರಸು ಹೊಸ ಟೆಕ್ನಾಲಜಿ, ಹೊಸ ತಂತ್ರಜ್ಞಾನವನ್ನು ಬಳಸಿ, 30ರಿಂದ 30 to 40 ದಿನಗಳಲ್ಲಿ ಸಮೀಕ್ಷೆಯನ್ನು ನಡೆಸಬೇಕು ಅಂತಕ್ಕಂಥದ್ದು. ಸೊ 30ರಿಂದ 40 ದಿನದೊಳಗಡೆ ಸಮೀಕ್ಷೆಯನ್ನು ಪೂರ್ಣಗೊಳಿಸಬೇಕು ಅಂತಕ್ಕಂತಹ ಮಾತನ್ನು ಇವರು ಹೇಳಿದ್ದಾರೆ. ಅರ್ಥ ಆಯ್ತಾ? ಸೊ ಈ ಸಮೀಕ್ಷೆಯ ಸೊ ಈ ಶಿಫಾರಸುಗಳಲ್ಲಿ ಎರಡನೇ ಶಿಫಾರಸು ಇದು. ಎರಡನೇ ಶಿಫಾರಸು ಏನಪ್ಪ ಅಂದರೆ, ಹೊಸ ಟೆಕ್ನಾಲಜಿ ಬಳಸಿ ಈ ಸಮೀಕ್ಷೆಯನ್ನು 30ರಿಂದ 40 ದಿನದೊಳಗಡೆ ಮುಗಿಸಬೇಕು ಅಂತಕ್ಕಂಥದ್ದು. ಅರ್ಥ ಆಯ್ತಾ? ಅನ್ನೋದೇನಪ್ಪ ಅಂದರೆ, ಹೊಸ ಸಮೀಕ್ಷೆ ಇದೆ ಅಲ್ಲ, ಈ ಹೊಸ ಸಮೀಕ್ಷೆಗೆ ಅಗತ್ಯವಿರ್ತಕ್ಕಂತಹ ಅಗತ್ಯವಿರುವ ಪ್ರಶ್ನಾವಳಿಗೆ ರಚಿಸಲು, ಪ್ರಶ್ನಾವಳಿಯನ್ನು ರಚಿಸಲಿಕ್ಕೆ, ಸಿದ್ಧಪಡಿಸಲಿಕ್ಕೆ ಸೊ ತಕ್ಷಣ ಉನ್ನತ ಮಟ್ಟದ ಸಮಿತಿಯನ್ನು ರಚಿಸಬೇಕು ಅಂತಕ್ಕಂಥದ್ದು. ಸೊ ಉನ್ನತ ಮಟ್ಟದ ಸಮಿತಿಗೆ ಶಿಫಾರಸು ಮಾಡಿದ್ದಾರೆ, ಸಮಿತಿ ಬೇಕು ಅಂತ ಹೇಳಿದ್ದಾರೆ. ಅರ್ಥ ಆಯ್ತಾ? ಇದು ಮೂರನೇ ಶಿಫಾರಸ್ಸಾಗಿರುತ್ತೆ. ಮತ್ತು ಫೈನಲ್. ಸೊ ಹಾಗಾದರೆ ಏನು, ಹೊಸ ಸಮೀಕ್ಷೆ ಕೊಟ್ಟಿರುತ್ತಲ್ಲ ದತ್ತಾಂಶಗಳು, ಹೊಸ ಸಮೀಕ್ಷೆಯ ದತ್ತಾಂಶಗಳ ಆಧಾರದ ಮೇಲೆ ಅಗತ್ಯಕ್ಕೆ ಅನುಗುಣವಾಗಿ ಅಗತ್ಯವಿರ್ತಕ್ಕಂತಹ ರೀತಿಯಲ್ಲಿ ಮೀಸಲಾತಿಯನ್ನು ಹಂಚಿಕೆ ಮಾಡಬೇಕು ಅಂತಕ್ಕಂಥದ್ದು ಲಾಸ್ಟ್ ಆ್ಯಂಡ್ ಫೈನಲ್ ಆಗಿರ್ತಕ್ಕಂಥ ಶಿಫಾರಸು. ಅರ್ಥ ಆಯ್ತಾ? ಹಾಗಾದರೆ ಗೆಳೆಯರೆ, ಇನ್ನೊಂದು ಸರಿ ನಾವು ನೋಡಿಬಿಡೋದೇ ಆದರೆ, ಸೊ ನಿನ್ನೆ ಇಂಟರ್ಮ್ ರಿಪೋರ್ಟ್ ಬಂದಿದೆ ಅಲ್ವಾ, ಇಂಟರ್ನಲ್ ರಿಸರ್ವೇಷನ್ಗೆ ಸಂಬಂಧಪಟ್ಟಂತೆ. ಸೊ ಅದರಲ್ಲಿ ಮೊದಲನೇ ಶಿಫಾರಸು ಏನಪ್ಪ ಅಂದರೆ, ಸೊ ಪರಿಶಿಷ್ಟ ಜಾತಿಯ ಉಪಜಾತಿಗಳ ವೈಜ್ಞಾನಿಕ ವರ್ಗೀಕರಣಕ್ಕೆ ಹೊಸ ಸಮೀಕ್ಷೆಯನ್ನು ನಡೆಸಬೇಕು ಅಂತಕ್ಕಂಥದ್ದು. ಇದು ಮೊದಲನೇದಾಗಿದ್ದರೆ, ನೆಕ್ಸ್ಟ್ ಏನಪ್ಪ ಅಂತ ಹೇಳಿದ್ರೆ, ಹೊಸ ತಂತ್ರಜ್ಞಾನವನ್ನು ಬಳಸಿ ಆ ಸಮೀಕ್ಷೆಯನ್ನು, ಹೊಸ ಸಮೀಕ್ಷೆಯನ್ನು ಆಧುನಿಕ ತಂತ್ರಜ್ಞಾನದಿಂದ 30ರಿಂದ 40 ದಿನದಲ್ಲಿ ಮುಗಿಸಬೇಕು ಅಂತಕ್ಕಂಥದ್ದು. ಇದು ನೆಕ್ಸ್ಟ್ ಆಗಿರುತ್ತೆ. ಇದಾದ ನಂತರ ಮೂರನೇದೇನಪ್ಪ ಅಂದರೆ, ಹೊಸ ಸಮೀಕ್ಷೆಗೆ ಅಗತ್ಯವಿರ್ತಕ್ಕಂತಹ ಪ್ರಶ್ನಾವಳಿಗಳನ್ನು ಸಿದ್ಧಪಡಿಸುವುದಕ್ಕೆ ಉನ್ನತ ಮಟ್ಟದ ಸಮಿತಿಯನ್ನು ರಚಿಸಬೇಕು ಅಂತಕ್ಕಂತಹದ್ದು. ಇದು ಫೋರ್ತ್ ಸಜೆಷನ್ ಆಗಿರುತ್ತೆ, ರೆಕಮೆಂಡೇಶನ್ಸ್ ಆಗಿರುತ್ತೆ. ಸೊ ಹಾಗಾದರೆ ಫೋರ್ತ್ ಏನಪ್ಪ ಅಂದರೆ, ಫೋರ್ತ್ ಆ್ಯಂಡ್ ಫೈನಲ್ಲು, ಹೊಸ ಸಮೀಕ್ಷೆಯ ದತ್ತಾಂಶಗಳ ಆಧಾರದ ಮೇಲೆ ಅಗತ್ಯವಿರ್ತಕ್ಕಂತಹ ರೀತಿಯಲ್ಲಿ ಸೊ ಮೀಸಲಾತಿಯನ್ನು ಸೊ ಹಂಚಿಕೆ ಮಾಡಬೇಕು ಅಂತಕ್ಕಂಥದ್ದನ್ನು ಸೊ ಇದು ರಿಪೋರ್ಟು ತಿಳಿಸ್ಕೊಡುತ್ತೆ. ಸೊ ಕಂಪ್ಲೀಟಾಗಿ ಡೀಟೇಲಾಗಿ ನಿನ್ನೆ ಬಂದಿರತಕ್ಕಂತಹ ರಿಪೋರ್ಟ್ ಬಗ್ಗೆ ಕ್ಲೀನಾಗಿ ಡೀಟೇಲಾಗಿ ಚರ್ಚೆ ಮಾಡಿದ್ದೀವಿ. ಸೊ ಹಾಗಾದರೆ ಇದರ ಬಗ್ಗೆ ಸೊ ನಮ್ಮ ರಾಜಕೀಯ ನಾಯಕರುಗಳು ಮತ್ತು ನಮ್ಮ ಸೊ ನಾಗಮೋಹನ್ ದಾಸ್ ಸರ್ ಅವರು ಯಾವ ರೀತಿ ಪ್ರತಿಕ್ರಿಯಿಸಿದ್ದಾರೆ ಅಂತಕ್ಕಂಥದ್ದನ್ನು ಒಂದು ಕಣ್ಣು ಹಾಕೋಣ ಬನ್ನಿ.
ಮಧ್ಯಂತರ ವರದಿ ಎದಕ್ಕೆ ಕೊಡ್ತಾ ಇದ್ದಾರೆ ಅನ್ನೋದನ್ನ ನೋಡೋಣ. ಈಗ ಎದಕ್ಕೆ ಕೊಡ್ತಾರೆ, ಅವ್ರದ್ದೇನು ಸರ್ಕಾರದಿಂದ ಏನು ಬೇಕು ಬೇಡ ಅಥವಾ ಏನಾಗಿದೆ ಅನ್ನೋದು ಹೇಳ್ತಾರೆ.
ಅದ್ರ ಮೇಲೆ ಸರ್ಕಾರ ಅದಕ್ಕೆ ಬದ್ಧತೆ. ಮೀಸಲಾತಿ ಬಗ್ಗೆ ಸರ್ಕಾರ ಬದ್ಧತೆ ಇದೆ, ಅದನ್ನು ಯಾವುದೇ ಕಾರಣಕ್ಕೂ ನಿಲ್ಲಿಸೋದಿಲ್ಲ, ಅದನ್ನ ನಾವು ಮಾಡ್ತೀವಿ. ವೈಜ್ಞಾನಿಕವಾಗಿ ಬೇಕಾದ ಅಂಕಿ ಸಂಖ್ಯೆಗಳು, ದತ್ತಾಂಶಗಳನ್ನ ಕಲೆಕ್ಟ್ ಮಾಡೋದು ಹೇಳ್ತಾರೋ ಏನು ಹೇಳ್ತಾರೋ ನೋಡ್ತೀವಿ. ನಾಗಮೋಹನ್ ದಾಸ್ ಜಿ ಅವ್ರು ಹೇಳ್ತಕ್ಕಂಥ ಎಲ್ಲ ಕಾರ್ಯಕ್ರಮಕ್ಕೆ ಸರ್ಕಾರ ಬದ್ಧಿದೆ. ಅವ್ರೇನು ಕೇಳ್ತಾರೋ ಅದನ್ನು ಕೊಡ್ತೀವಿ, ಜಾರಿಗೆ ತರ್ತಕ್ಕಂಥ ಕೆಲಸನೂ ಸರ್ಕಾರ ಮಾಡುತ್ತೆ. ಇದು ಎಷ್ಟೋ ವರ್ಷಗಳಿಂದ ಒಂದು ಸಮಾಜಕ್ಕೆ, ಕೆಲವು ಸಮಾಜಗಳಿಗೆ ಅನ್ಯಾಯ ಆದಾಗ ಒಂದು 5-6 ತಿಂಗಳ ತಡ್ಕೊಂಡ್ರೆ ಏನು ತಪ್ಪತ್ರಿ? 35, 40, 50 ವರ್ಷ ಸಫರ್ ಆದವ್ರಿಗಿಂತ 3 ತಿಂಗಳ 4 ತಿಂಗಳದವ್ರಿಗೆ ನಾವು ಮಹತ್ವ ಕೊಡೋದ್ರಲ್ಲಿ ಅರ್ಥ ಇಲ್ಲ. 3 ತಿಂಗಳ 4 ತಿಂಗಳ ತಡ್ಕೊಂಡ್ರೆ ಏನು ತಪ್ಪಾಗೋದು? ಒಂದು 6 ತಿಂಗಳ ತಡ್ಕೊಂಡ್ರೆ ಏನಾಗುತ್ತೆ?
ಮೀಸಲಾತಿ ಅನುಷ್ಠಾನ ಆಗುವವರೆಗೂ ಬ್ಯಾಕ್ಲಾಗ್ ಹುದ್ದೆಯನ್ನು ತುಂಬಂಗಿಲ್ಲ, ಬಡ್ತಿಯಲ್ಲಿ ಮೀಸಲಾತಿ ಕೊಡಂಗಿಲ್ಲ, 35,000 ಹುದ್ದೆಗಳನ್ನು ಕೂಡ ತುಂಬುವಾಗಿಲ್ಲ. ಈ ಒಂದು ಅವಧಿಯಲ್ಲಿ ಏನಾದ್ರದ್ದು ಏಜ್ ಆಗ್ತೈತೆ ಅನ್ನೋದಾದ್ರೆ ಈ ಹುಡುಗರು, ಯಾಕಂದ್ರೆ ಈಗ 8 ತಿಂಗಳಿಂದ ಏಜ್ ಆಗ್ತೈತೆ ಅಂದ್ರೆ ಒಂದು ವರ್ಷ ಎಕ್ಸ್ಟೆಂಡ್ ಮಾಡಿ.
2 ತಿಂಗಳಿಗಿಂತ ಹೆಚ್ಚು ನಾನು ನನ್ನ ತಂಡ ಆಳವಾದಂಥ ಅಧ್ಯಯನ ಮಾಡಿ 103-4 ಪುಟಗಳ ಈ ವರದಿಯನ್ನು ಕೊಟ್ಟಿದ್ದೀನಿ. ಇಲ್ಲಿ ತರಾತುರಿ ಅನ್ನೋ ಪ್ರಶ್ನೆನೂ ಇಲ್ಲ. ಸರ್ಕಾರದವ್ರ ಮಧ್ಯಂತರ ವರದಿ ಕೊಡಿ ಅಂತಾನೂ ನಮಗೆ ಕೇಳಲಿಲ್ಲ. ನಾವೇ ಸ್ವಇಚ್ಛೆಯಿಂದ ಕೊಟ್ಟಿದ್ದೀವಿ. ಒಂದು ವರದಿ ಕೊಟ್ಟಿದ್ದೀನಿ. ಸರ್ಕಾರ ಇದರ ಮೇಲೆ ಏನು ತೀರ್ಮಾನ ತಗೊಳುತ್ತೆ ಇವತ್ತು ನೋಡೋಣ. ಸರ್ಕಾರ ತೀರ್ಮಾನದ ಮೇಲೆ ನಾವು ಮುಂದಿನ ಕ್ರಮ.
ನಾಗಮೋಹನ್ ದಾಸ್ ಅವರ ಈ ಮಧ್ಯಂತರ ವರದಿಯನ್ನು ನಮ್ಮ ಸಚಿವ ಸಂಪುಟ ಒಪ್ಪಿಗೆ ನೀಡಿದೆ. ಶಿಫಾರಸು: ಆಧುನಿಕ ವಿಜ್ಞಾನ ಮತ್ತು ತಂತ್ರಜ್ಞಾನದ ಸಾಧನಗಳನ್ನು ಬಳಸಿ 30ರಿಂದ 40 ದಿವಸಗಳೊಳಗೆ ಹೊಸದಾದ ಸಮೀಕ್ಷೆಯನ್ನು ನಡೆಸಬಹುದೆಂದು ತಜ್ಞರು ಅಭಿಪ್ರಾಯಪಡುತ್ತಾರೆ. ಮೂರನೇದು, ಹೊಸದಾದ ಸಮೀಕ್ಷೆ ನಡೆಸಲು ಅಗತ್ಯವಿರುವ ಪ್ರಶ್ನಾವಳಿಯನ್ನು ಸಿದ್ಧಪಡಿಸಬೇಕು. ಯಾವ ಸಂಸ್ಥೆಯಿಂದ ಸಮೀಕ್ಷೆ ನಡೆಸಬೇಕು, ಸಮೀಕ್ಷೆ ಮಾಡುವ ಸಿಬ್ಬಂದಿ ತರಬೇತಿಯ ಅಗತ್ಯವಿರುವ ಸಂಪನ್ಮೂಲಗಳ ಕ್ರೋಢೀಕರಣ ಇತ್ಯಾದಿಗಳ ಉಸ್ತುವಾರಿ ನೋಡಿಕೊಳ್ಳಲು ಉನ್ನತ ಮಟ್ಟದ ಸಮಿತಿಯೊಂದನ್ನು ರಚಿಸುವುದು ಸೂಕ್ತವೆಂದು ಆಯೋಗವು ಅಭಿಪ್ರಾಯಪಡುತ್ತದೆ. ನಾಲ್ಕನೇದು, ಹೊಸ ಸಮೀಕ್ಷೆಯಿಂದ ಸಂಗ್ರಹಿಸಿದ ದತ್ತಾಂಶದ ಆಧಾರದ ಮೇಲೆ ಈ ವರದಿಯಲ್ಲಿ ತಿಳಿಯಪಡಿಸಿರುವ ಮಾನದಂಡಗಳಂತೆ ಪರಿಶಿಷ್ಟ ಜಾತಿಯ ಉಪಜಾತಿಗಳ ವರ್ಗೀಕರಣ ಮಾಡಿ ಲಭ್ಯವಿರುವ ಮೀಸಲಾತಿ ಪ್ರಮಾಣವನ್ನು ಆದ್ಯತೆಯ ಮೇಲೆ ಹಂಚಿಕೆ ಮಾಡಬೇಕು.
ಅಂಗೀಕರಿಸಿದೆ, ಕ್ಷಮಿಸಬೇಕು, ಅಂಗೀಕರಿಸಿದೆ, ಒಪ್ಕೊಂಡಿದೆ. ಆಮೇಲೆ ಈ ಒಂದು ಪ್ರಾಸೆಸ್ ಬೇಗ ಆಗಬೇಕು ಅಂಥೇಳಿ ಒಳ ಮೀಸಲಾತಿ ವರ್ಗೀಕರಣ ತೀವ್ರ ಆಗಬೇಕು ಅನ್ನುವಂಥ ಉದ್ದೇಶದಿಂದ ಈ ಒಂದು ಕಾರ್ಯ ಮಾಡೋದಕ್ಕೆ, ಹೊಸದಾದ ಸಮೀಕ್ಷೆ ನಡೆಸೋದಕ್ಕಾಗಿ, ದತ್ತಾಂಶವನ್ನು ಸಂಗ್ರಹಿಸೋದಕ್ಕಾಗಿ ನಾಗಮೋಹನ್ ದಾಸ್ ಸಮಿತಿಯವರನ್ನೇ ಕೇಳಿಕೊಳ್ಳಲು ನಿರ್ಣಯಿಸಿದ್ದು. ಇದೇನು ಈ ಕಾರ್ಯ ಮುಗಿಸೋದಕ್ಕೆ 40 ದಿವಸ ಬೇಕು ಅಂತೇಳಿ ಅವರು ಸೂಚಿಸಿದ್ದಾರೆ. ಸಹಜವಾಗಿ ಅದರ ಪ್ರಿಪ್ರೇಷನ್ಗೆ 5-10 ದಿವಸ ಬೇಕಾಗ್ಬೋದು. 60 ದಿವಸಗಳೊಳಗೆ, ವಿದಿನ್ 2 ಮಂತ್ಸ್ ಈ ಕಾರ್ಯವನ್ನು ಪೂರ್ಣಗೊಳಿಸಿ ವರದಿ ಸಲ್ಲಿಸುವಂತೆ ಸಮಿತಿಯ ಅವಧಿಯನ್ನು 2 ತಿಂಗಳವರೆಗೆ ವಿಸ್ತರಿಸಲಾಗಿದೆ. ಇದು ಎಂದು ನಾವು ಸಚಿವ ಸಂಪುಟದಲ್ಲಿ ತೆಗೆದುಕೊಂಡಿರ್ತಕ್ಕಂಥ ಮಹತ್ವದ ನಿರ್ಣಯಗಳಲ್ಲಿ ಒಂದು.
ಈಗ 60,000 ಪಂಚಾಯತ್ಗಳಿದ್ದಾವೆ, 6,000, 300ಕ್ಕೂ ಹೆಚ್ಚು ನಗರಸಭೆ, ಪುರಸಭೆ ಇದ್ದಾವೆ, ಅಲ್ಲಿ DCಗಳು, ಕಾರ್ಪೊರೇಷನ್ ಕಮಿಷನರ್ಸು, ಸೆಕ್ರೆಟರಿಗಳು, ಪಂಚಾಯತಿ PDOಸ್ ಮತ್ತು EOಗಳು ಈ ತರ ಮಾಡಲಿಕ್ಕೆ ಚೀಫ್ ಸೆಕ್ರೆಟರಿ ಉಸ್ತುವಾರಿನಲ್ಲಿ ಇವತ್ತು ಕಾರ್ಯದರ್ಶಿಗಳ ಸಭೆಯನ್ನು ಇದಕ್ಕೋಸ್ಕರನೇ ಪೂರ್ವಭಾವಿಯಾಗಿ ಮಾಡ್ತಾ ಇದ್ದಾರೆ.
ವಾರ್ಡ್ಗಳಿವೆ.
ಇದನ್ನ ವಾರ್ಫುಟ್ ಅಲ್ಲಿ ಮಾಡಿ ಮುಗಿಸ್ಬೇಕು ಅಂತೇಳಿ ಸಚಿವ ಸಂಪುಟ ಚೀಫ್ ಸೆಕ್ರೆಟರಿ ಅವರ ಮಾನಿಟರ್ ಕೆಳಗಡೆ ಇದನ್ನೆಲ್ಲ ಮಾಡ್ಬೇಕು ಅಂತ ಸೂಚನೆ ಕೊಟ್ಟಿದ್ದಾರೆ. ಆಯೋಗ ಏನೇನು ಬಯಸುತ್ತದೆ ಅದನ್ನೆಲ್ಲ ಒದಗಿಸ್ಕೊಡ್ಬೇಕು ಅಂತ ಹೇಳಿದ್ರು.
ಒಂದು ವರದಿ ಕೊಟ್ಟಿದ್ದೀನಿ. ಸರ್ಕಾರ ಇದ್ರ ಮೇಲೆ ಏನು ತೀರ್ಮಾನ ತಗೊಳುತ್ತೆ ಇವತ್ತು ನೋಡೋಣ. ಸರ್ಕಾರ ತೀರ್ಮಾನದ ಮೇಲೆ
ಆಗಸ್ಟ್ 1ನೇ ತಾರೀಕು ಒಳ ಮೀಸಲಾತಿ ಮಾಡುವಂತ ಅಧಿಕಾರ ರಾಜ್ಯ ಸರ್ಕಾರಗಳಿಗೆ ಸುಪ್ರೀಂ ಕೋರ್ಟ್ ಕೊಡ್ತು. ಅಂದಿನಿಂದ ಇಂದಿನವರೆಗೂ ಕೂಡ ನಾವು ಹೋರಾಟವನ್ನು ಮಾಡ್ತಾ ಬಂದಿದ್ದೀವಿ. ಬೇರೆ ರಾಜ್ಯಗಳು ಈಗಾಗಲೇ ಅವರಲ್ಲಿರ್ತಕ್ಕಂಥ ದತ್ತಾಂಶಗಳ ಆಧಾರದ ಮೇಲೆ ವರ್ಗೀಕರಣವನ್ನು ಮಾಡಿದ್ದಾರೆ. ಆಂಧ್ರ ಇರ್ಬೋದು, ತೆಲಂಗಾಣ, ಹರಿಯಾಣ ಮತ್ತು ಪಂಜಾಬ್ಗಳಲ್ಲಿ. ಈಗ ಇನ್ನೂ ಆಂಧ್ರದಲ್ಲಿ ಮತ್ತು ತೆಲಂಗಾಣದಲ್ಲಿ ಆಜ್ಞೆ ಆಗಿಲ್ಲ, ಇನ್ನೂ ರಾಜ್ಯಪಾಲರ ಅಂಗಳದಲ್ಲಿದೆ. ಇಲ್ಲಿ ನಮ್ಮಲ್ಲಿ ಏನಾಗಿದೆ ಅಂತಂದ್ರೆ, ನಿಮಗೆ ಬಹಳ ಸ್ಪಷ್ಟವಾಗಿ ನಿಮಗೆ ಹೇಳ್ತೀನಿ, ಆದಿ ಕರ್ನಾಟಕ ಅಂತಂದೇಳಿ ಒಂದು ಜಾತಿ ಇದೆ. ಆ ಜಾತಿಯ ಹೆಸರಿನಲ್ಲಿ ಎರಡು ಜಾತಿಗಳು, ಎಡ ಬಲ ಅಂತ ನೀವೇನು ಕರಿತೀರಲ್ಲ, ಒಲೆಯರು, ಮಾದಿಗರು, ಛಲವಾದಿಗಳು, ಮಾದಿಗರು, ಆ ಜಾತಿಯ ಪ್ರಮಾಣ ಪತ್ರವನ್ನು ಪಡೆದಿರತಕ್ಕಂತಹ ದತ್ತಾಂಶ ಎಲ್ಲ ರಿಪೋರ್ಟ್ನಲ್ಲಿ ಇರೋದ್ರಿಂದ ಇವ್ರು ಎಷ್ಟು ಜನ ಇದ್ದಾರೆ, ಅವ್ರು ಎಷ್ಟು ಜನ ಇದ್ದಾರೆ ಎಂಬತಕ್ಕಂಥದ್ದು ಗೊಂದಲ ನಿರ್ಮಾಣ ಆಗಿದೆ. ಅದರಿಂದ ನಾವು ಹೇಳಿದ್ವಿ ಆಯೋಗಕ್ಕೆ, ನೋಡಿ ಇರ್ತಕ್ಕಂಥ ದತ್ತಾಂಶ ಏನಿದೆ ಅದನ್ನು ಕೊಟ್ಬಿಟ್ಟು ನೀವು ದಯಮಾಡಿ ಮೊದಲು ತಾತ್ಕಾಲಿಕವಾಗಿ ಕೊಟ್ಬಿಡಿ. ಕೊಟ್ಟಾದ್ಮೇಲೆ ಬೇಕಾದ್ರೆ ನಿಖರವಾದಂಥ ಒಂದು ಅಂಕಿ ಅಂಶಗಳನ್ನ ಜಾತಿಯ ಒಂದು ಜನಗಣತಿನೇ ನಡೆಸಿ, ಪರಿಶಿಷ್ಟ ಜಾತಿಗಳ ಜಾತಿ ಗಣತಿ ಆಗಬೇಕು. ಅದು ಯಾವಾಗ ಇದು ಕೊಟ್ಟಾದ್ಮೇಲೆ ಮಾಡ್ರಿ ಅಂತ ಹೇಳಿದೀವಿ. ಆದರೆ ನ್ಯಾಯಮೂರ್ತಿಗಳು ಏನು ವರದಿ ಕೊಟ್ಟಿದ್ದಾರೆ ಗೊತ್ತಿಲ್ಲ. ಆ ವರದಿ ಬಂದಾದ್ಮೇಲೆ ನಾವು ಪ್ರತಿಕ್ರಿಯೆ ನೀಡ್ತೀವಿ. ಅದರಿಂದ ಸರ್ಕಾರನೂ ಕೂಡ ನಮ್ಮ ಪರ ಇದೆ. ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ನಾನು ಬೇಗ ಮಾಡಬೇಕನ್ನೋ ಆಸೆ ನನಗಿದೆ. ಅವ್ರು ರಿಪೋರ್ಟ್ ಕೊಡ್ಲಿ ಅಂತ ಹೇಳಿದ್ರು, ಅವ್ರು ರಿಪೋರ್ಟ್ ಇವತ್ತು ಕೊಟ್ಟಿದ್ದಾರೆ. ಏನ್ ರಿಪೋರ್ಟ್ ಕೊಟ್ಟಿದ್ದಾರೆ ಗೊತ್ತಿಲ್ಲ. ಮೀಸಲಾತಿ ಅನುಷ್ಠಾನ ಆಗುವವರೆಗೂ ಬ್ಯಾಕ್ಲಾಗ್ ಹುದ್ದೆಯನ್ನು ತುಂಬಂಗಿಲ್ಲ, ಬಡ್ತಿಯಲ್ಲಿ ಮೀಸಲಾತಿ ಕೊಡಂಗಿಲ್ಲ, 35,000 ಹುದ್ದೆಗಳನ್ನು ಕೂಡ ತುಂಬುವಾಗಿಲ್ಲ. ಈ ಒಂದು ಅವಧಿಯಲ್ಲಿ ಏನಾದ್ರದ್ದು ಏಜ್ ಆಗ್ತೈತೆ ಅನ್ನೋದಾದ್ರೆ ಈ ಹುಡುಗರು, ಯಾಕಂದ್ರೆ ಈಗ 8 ತಿಂಗಳಿಂದ ಏಜ್ ಆಗ್ತೈತೆ ಅಂದ್ರೆ ಒಂದು ವರ್ಷ ಎಕ್ಸ್ಟೆಂಡ್ ಮಾಡಿ. ನಮ್ಮ ಹುಡುಗರು ಇರ್ಬೋದು, ಬೇರೆ ಹುಡುಗರು ಕೂಡ ಇರ್ಬೋದು, ನಿರುದ್ಯೋಗಿಗಳು ಯಾರಿಗೂ ಕೂಡ ತೊಂದರೆ ಆಗಬಾರ್ದು. ಅದರಿಂದ ಒಂದು ವರ್ಷ ವಯೋಮಿತಿಯನ್ನ ವಿಸ್ತರಣೆ ಮಾಡಿ. ಅಕಸ್ಮಾತ್ ಈ ಅವಧಿಯಲ್ಲಿ ಹಾಕ್ಲಿಕ್ಕೆ ಆಗದೆ ಇರ್ತಕ್ಕಂಥವ್ರು ಉದ್ಯೋಗದಿಂದ ವಂಚಿತರಾಗಬಾರ್ದು. ಈ ಕಾರಣದಿಂದ ನಾವು ಮಾಡಿದ್ವಿ.
ನೋಡಿದ್ರಲ್ಲ, ಇವತ್ತಿನ ಈ ಸೆಷನ್ನಲ್ಲಿ ಕಂಪ್ಲೀಟಾಗಿ ನಾವು ನಿನ್ನೆ ಬಂದಿರತಕ್ಕಂತಹ ವರದಿಯ ಬಗ್ಗೆ ನಾವು ಡಿಸ್ಕಷನ್ ಮಾಡಿದ್ದೀವಿ. ಅರ್ಥ ಆಯ್ತಾ? I think ನಿಮ್ಮೆಲ್ಲರಿಗೂ ಅರ್ಥ ಆಗಿದೆ ಅಂದ್ಕೊತೀನಿ. ನಿಮ್ಮೆಲ್ರಿಗೂ ಇದರ ಬಗ್ಗೆ ಕಂಪ್ಲೀಟಾಗಿ ಮಾಹಿತಿ ಸಿಕ್ಕಿದೆ, ಯಾವುದೇ ರೀತಿಯಾದಂತಹ ಡೌಟ್ಸ್ ಇಲ್ಲದೆ ಅಂತ ಅಂದ್ಕೊತಿದ್ವಿ. ಸೊ ಅದೇ ನಮ್ಮ ಉದ್ದೇಶ. ನಮ್ಮ ವ್ಯೂವರ್ಸ್, ನಾವು ವ್ಯೂವರ್ಸ್ ಅನ್ನಲ್ಲ ಯಾವತ್ತೂ ನಿಮಗೆ, ನೀವು ನಮ್ಮ ಬ್ರದರ್ಸ್ ಇದ್ದಂಗೆ, ಅರ್ಥ ಆಯ್ತಾ? ಬ್ರದರ್ಸು ಸಿಸ್ಟರ್ಸು ಇದ್ದಂಗೆ. ಸೊ ನಿಮಗೆ ಕರೆಕ್ಟಾಗಿರ್ತಕ್ಕಂಥ ಮಾಹಿತಿಯನ್ನು ಅತ್ಯಂತ ಸುಲಭೀಕರಣಗೊಳಿಸಿ ನಿಮ್ಮ ಮುಂದೆ ಇಡ್ತಕ್ಕಂಥದ್ದೇ ನಮ್ಮ ಉದ್ದೇಶ. ಸೊ I think ನಿಮ್ಮೆಲ್ರಿಗೂ ಇದರ ಬೆನಿಫಿಟ್ಸ್ ಸಿಗಲಿ, ನಿಮ್ಮೆಲ್ರಿಗೂ ಒಂದು ಉತ್ತಮವಾಗಿರ್ತಕ್ಕಂತಹ ಲೈಫ್ ಸಿಗಲಿ ಅಂತಕ್ಕಂತಹ ಆಸೆಯನ್ನು ನಾವು ಇಟ್ಕೊಂಡಿರತಕ್ಕಂಥವ್ರು. ಸೊ ಇನ್ನೊಂದೇನಪ್ಪ ಅಂದರೆ, ನಾಳೆ ನಿಮ್ಮ ಮುಂದೆ ನಾನು ಇದೇ ಸಮಯಕ್ಕೆ ಮತ್ತೆ ಬರ್ತೀನಿ ಹೊಸ ಟಾಪಿಕ್ನೊಂದಿಗೆ. ಸೊ ನಿಮಗೆ ಯಾವುದಾದ್ರೂ ಟಾಪಿಕ್ ಬಗ್ಗೆ ಸೆಷನ್ ಬೇಕಿದ್ದರೆ ಈ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸ್ಕೊಡಿ, ಅದೇ ಟಾಪಿಕ್ ಮೇಲೆ ನಾಳೆ ನಾವು ಚರ್ಚೆ ಮಾಡೋಣ. ಹಾಗಾದರೆ ಗೆಳೆಯರೇ, ಮೀಟ್ ಆಗೋಣ ನಾಳೆ ಇದೇ ಸಮಯಕ್ಕೆ. ಮುಂದಿನ ಸೆಷನ್ ಅಂತ ಹೇಳ್ತಿದ್ದೆ ಇಷ್ಟೊತ್ತು, ಇವಾಗ ನಾಳೆ, ನಾಳೆ ಅಂದರೆ ನಾಳೆನೇ. ಸೊ ಹಾಗಾದರೆ ನಾಳೆ ಮೀಟ್ ಆಗೋಣ. ಅಲ್ಲಿವರೆಗೂ ಟೇಕ್ ಕೇರ್ ಗೆಳೆಯರೇ. ಎಲ್ಲರೂ ಚೆನ್ನಾಗಿರಿ, ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ, ಚೆನ್ನಾಗಿ ಸ್ಟಡಿ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ.